ಪುನರ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಈ ಊರಿನವರು, ಸಮಿತಿಯವರು, ನೆರೆಕೆರೆಯವರು ಸೇರಿ ಏನು ಅಂದಿನ ದಿನದಲ್ಲಿ ಕೇರಳದ ತಂತ್ರಿಗಳ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಸ್ವರ್ಣ ಪ್ರಶ್ನೆ ಕೇಳಿದಲ್ಲಿ ಇಂಥ ಕಡೆ ಒಂದು ಮಹಾವಿಷ್ಣು ದೇವರ ವಿಗ್ರಹಗಳಿದೆ, ಬಾವಿಯಲ್ಲಿದೆ, ನೀವು ಅದನ್ನು ನೋಡಬೇಕು ಅಂತೇಳಿ ಹೇಳಿದಾಗ ದಟ್ಟವಾದ ಕಾಡಾಗಿತ್ತು. ಆ ಸಂದರ್ಭದಲ್ಲಿ ಆ ಕಾಡಿನ ಒಳಗಡೆ ಬಂದು ನೋಡುವಾಗ ಇಲ್ಲಿ ಬಾವಿ ಇತ್ತು ಎರಡು. ಆ ಬಾವಿಯ ಒಳಗಡೆ ಕೆಲವೊಂದು ವಿಗ್ರಹ ಮತ್ತು ಕೆಲವೊಂದು ಪೂಜಾ ಸಾಮಗ್ರಿಗಳು ಸಿಕ್ಕಿದವು. ತದನಂತರ ಊರಿನಲ್ಲಿ ಏನೆಲ್ಲೋ ತೊಂದರೆಗಳು, ಊರಿನ ಜನರಿಗೆ ತೊಂದರೆಗಳು ಕಾಣ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ತಂತ್ರಿಗಳು ಹೇಳಿದ ಪ್ರಕಾರ ನಾವು ನೋಡಿದಾಗ ಈ ವಿಗ್ರಹಗಳು ಸಿಕ್ಕಿದಾಗ ದೇವಸ್ಥಾನ ಇದೆ ಅಂತ ಹೇಳೋದು ನಮಗೆ ಒಂದು ಮಾಹಿತಿ ಬಂತು. ಸುಮಾರು 850 ವರ್ಷಗಳ ಹಿಂದಿನ ದೇವಸ್ಥಾನ ಅಂತೇಳಿ, ಪುರಾತನ ಕಾಲದ್ದು ಅಂತೇಳಿ ಏನೋ ಒಡೆದು ಏನೋ ಗಲಾಟೆಯಾಗಿ ದೇವಸ್ಥಾನ ಮಣ್ಣು ಪಾಲಾಗಿದೆ ಅಂತ ಹೇಳ್ತಕ್ಕಂಥ ಮಾಹಿತಿಯು ಅವರಿಂದ ನಮಗೆ ತಿಳಿಯಿತು. ಅದೇ ರೀತಿ ಅಂದೊಂದು ಸಮಿತಿಯನ್ನು ರಚನೆ ಮಾಡಿ ತಂತ್ರಿಗಳ ಮುಖಾಂತರ ಇಲ್ಲಿ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗಲೇಬೇಕು, ಅಂದರೆ ಊರಿನ ಜನರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಕ್ಕಂಥ ಕಾರಣದಲ್ಲಿ 16-17ರಲ್ಲಿ 2016-17ರಲ್ಲಿ ಈ ದೇವಸ್ಥಾನವನ್ನು ನಾವು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಈ ಹಂತದಲ್ಲಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ತಲುಪಿದೆ. ಅದೇ ರೀತಿ ಈ ಒಂದು ದೇವಸ್ಥಾನದ ಭಾಗವಾಗಿ ಈ ಊರಿನ ಜನರು, ನೆರೆಕೆರೆಯವರು, ಸಮಸ್ತ ನಾಡಿನ ಜನರು, ಹೊರಗಿನವರು ಎಲ್ಲರೂ ಸೇರಿ ಈ ಒಂದು ಮಹಾವಿಷ್ಣು ದೇವರು ಹಾಗೂ ಸುಬ್ರಹ್ಮಣ್ಯ ದೇವರು ಹಾಗೇ ಗಣಪತಿ ನಾಗನ ಪ್ರತಿಷ್ಠಾಪನೆ ಅಂತ ಹೇಳ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡು ದಾನಿಗಳ ಮುಖಾಂತರ ಈ ಒಂದು ದೇವಸ್ಥಾನದ ಈ ಮಟ್ಟಕ್ಕೆ ತಲುಪಲು ಕಾರಣಕರ್ತರಾಗಿದ್ದಾರೆ. ಹಾಗೆ ಅದಕ್ಕೆ ಇಲ್ಲಿವರೆಗೆ ಸ್ಪಂದಿಸಿದಂಥ ನಮ್ಮ ಸಮಿತಿಯ ಸದಸ್ಯರು, ಹಳೆಯ ಸಮಿತಿ ಸದಸ್ಯರಿರ್ಬೋದು, ಈಗಿನ ಸಮಿತಿಯ ಸದಸ್ಯರಿರ್ಬೋದು, ಎಲ್ಲರೂ ಕೈ ಜೋಡಿಸಿ ಈ ಕೆಲಸವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಅದೇ ರೀತಿ 19ನೇ ತಾರೀಕಿನಂದು ಇವಾಗ ನಮ್ಮ ಸುಪ್ರಸಿದ್ಧ ಬ್ರಹ್ಮಶ್ರೀ ಗೋಪಾಲಕೃಷ್ಣ ಅಡಿಗ ಪೇರ್ಲ ಇವರ ದಿವ್ಯ ಸನ್ನಿಧಿಯ ನೇತೃತ್ವದಲ್ಲಿ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಅವರ ಸಹಯೋಗದೊಂದಿಗೆ ಅವರೊಟ್ಟಿಗೂ ಕೆಲವೊಂದು ಸಹ ಉದ್ಯೋಗಿಗಳು ಇಲ್ಲಿ ಬಂದು ಕೆಲಸವನ್ನು ಮಾಡಿರ್ತಾರೆ. ಅವರು ಸಹ ಅಂದಿನ ದಿನದಲ್ಲಿ ಇಲ್ಲಿ ಬಂದು ಈ ಪೂಜಾ ಕಾರ್ಯಕ್ರಮ ಮತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆ 19ನೇ ತಾರೀಕಿಗೆ ಹೊರೆ ಕಾಣಿಕೆ ಕೊಡತಕ್ಕಂಥ ಒಂದು ಕಾರ್ಯಕ್ರಮ. ಅದೇ ಕಾರ್ಯಕ್ರಮದಂತೆ ಸಾಯಂಕಾಲ 4 ಗಂಟೆಗೆ ಪೂರ್ಣಕುಂಭ ಸ್ವಾಗತದ ಮೂಲಕ ನಮ್ಮ ಏನು ಸಂಪ್ರದಾಯದಂತೆ ತಳಿತಕ್ಕಿ ದೀಪವನ್ನು ಇಟ್ಟು ಅವರನ್ನು ಬರಮಾಡಿಕೊಂಡು ಉಗ್ರಾಣವನ್ನು ತುಂಬಿಸ್ತಕ್ಕಂಥ ಕಾರ್ಯವನ್ನು ಇಟ್ಟುಕೊಂಡಿದ್ದೇವೆ. ಅದೇ ರೀತಿ 21ನೇ ತಾರೀಕಿನಿಂದ ಪ್ರತಿನಿತ್ಯ 25ರ ತಾರೀಕಿನವರೆಗೆ ಹಲವು ಕಾರ್ಯಕ್ರಮಗಳು ಏನು ನಮ್ಮ ಪೆರ್ಲ ಇವರು ಹೇಳಿಕೊಟ್ಟಿದ್ದಾರೆ ಗೋಪಾಲಕೃಷ್ಣ ಅಡಿಗ ಅವರ ಮಾರ್ಗದರ್ಶನದಂತೆ ದಿನನಿತ್ಯ ಪೂಜಾ ವಿಧಿವಿಧಾನಗಳು ನಡೀತವೆ. ಅವರ ಸಹಯೋಗದೊಂದಿಗೆ, ಊರಿನ ಸಮಸ್ತ ಜನರ ಸಹಯೋಗದೊಂದಿಗೆ, ದಾನಿಗಳ ಸಹಾಯದಿಂದ ಈ ಪೂಜಾ ಕಾರ್ಯಕ್ರಮವನ್ನು ನಾವು 19 ಹಾಗೂ 25ರ ನಡುವೆ ದಿನಂಪ್ರತಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ದೇವರಿಗೆ ಏನು ಒಂದು ಶಕ್ತಿ ಕೊಡತಕ್ಕಂಥ ಒಂದು ಶಕ್ತಿಯನ್ನು, ಊರಿಗೆ ಒಳ್ಳೆಯದಾಗತಕ್ಕಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಕಂಕಣ ಕಟ್ಟಿ ನಿಂತಿದ್ದೇವೆ. ಅದಕ್ಕೆ ಪೂರ್ಣ ಸಹಮತ ಊರಿನವರು, ನಾಡಿನವರು, ಜನರ ಬೆಂಬಲವೂ ಸಹ ಭಕ್ತಾದಿಗಳಿಂದ ನಾನು ಕೇಳಲು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆಯೇ ಪ್ರತಿದಿನ ನಮ್ಮಲ್ಲಿ ಬೆಳಿಗ್ಗೆ ನಾಷ್ಟ ಇರ್ಬೋದು, ಮಧ್ಯಾಹ್ನದ ಊಟ ಇರ್ಬೋದು, ಸಾಯಂಕಾಲದ ಊಟ ಇರ್ಬೋದು, ಅದನ್ನು ಸಹ ನಾವು ಇಲ್ಲಿ ಏರ್ಪಾಟು ಮಾಡಿರ್ತೇವೆ. ಭಕ್ತಾದಿಗಳು ಅದನ್ನು ಸಹ ಸ್ವೀಕಾರ ಮಾಡಿಕೊಂಡು ಒಂದು ಪ್ರಸಾದ ಅಂತೇಳಿ ತಿಳ್ಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಈ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಹಾಗೆ ಈ ಪ್ರತಿಯೊಬ್ಬ ದಾನಿಗಳಿಗೆ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿಯೂ ನಮ್ಮ ಸಮಿತಿಯ ಪರವಾಗಿಯೂ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇನ್ನು ಮುಂದೆಯೂ ಯಾರು ದಾನಿಗಳಿದ್ದಂಥ ಪಕ್ಷದಲ್ಲಿ ಈ ದೇವರ ಒಂದು ಶಕ್ತಿಗಾಗಿ, ದೇವರ ಒಂದು ನಮ್ಮ ಒಟ್ಟಿಗೆ ಇರತಕ್ಕಂಥ ಊರಿನವರಿಗೂ ಎಲ್ಲರಿಗೂ ಒಳ್ಳೆಯ ಹಿತ ಬಯಸುವ ಸಂದರ್ಭದಲ್ಲಿ ನಮಗೆ ಇನ್ನೂ ದಾನಿಗಳಿದ್ದರೂ ನಾವು ಅದನ್ನು ಸ್ವೀಕಾರ ಮಾಡಿ ಆ ಯಶಸ್ವಿಗೆ ಕಾರಣರಾಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಮೊದಲು ಮಾನ್ಯ ಶಾಸಕರಾಗಿದ್ದಂಥ ಮಾಜಿ ಬೋಪಯ್ಯನವರು ನಮಗೆ ಈ ರಸ್ತೆ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದ ವತಿಯಿಂದ, ಅಂದಿನ ಸಮಯದಲ್ಲಿ ಸರ್ಕಾರದ ವತಿಯಿಂದ ಒಂದು 5 ಲಕ್ಷದ ಕಾಂಕ್ರೀಟ್ ರಸ್ತೆಯನ್ನು ಈ ರಸ್ತೆಯಿಂದ ದೇವಸ್ಥಾನಕ್ಕೆ ಮಾಡತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಹಾಗೆಯೇ ಎರಡನೇ ಈಗ ಬಂದಿರತಕ್ಕಂಥ ಎ.ಎಸ್. ಪೊನ್ನಣ್ಣನವರು ಶಾಸಕರಾಗಿ ಅವರ ವೈಯಕ್ತಿಕವಾಗಿ 1 ಲಕ್ಷ ಹಣವನ್ನು, ಹಾಗೆ ಈಗಾಗಲೇ 10 ಲಕ್ಷ ರೂಪಾಯಿಗಳ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹಾಗೆ ಈ ದೇವಸ್ಥಾನದ ಸಮಿತಿಯ ಸದಸ್ಯರು, ಹಾಗೆ ದೇವಸ್ಥಾನಕ್ಕೆ ಏನು ದಾನಿಗಳಾಗಿ ಮಹಾವಿಷ್ಣು ದೇವಾಲಯ ಗುಡಿ ಕಟ್ಟಿಸಿದಂತಿರ್ಬೋದು, ನಾಗನ ಪ್ರತಿಷ್ಠಾಪನೆಯ ಗುಡಿ ಕಟ್ಟಿಸಿದಂತಿರ್ಬೋದು, ಹಾಗೆ ಸುಬ್ರಹ್ಮಣ್ಯ ದೇವರುಗಳು, ಹಾಗೆ ಗಣಪತಿ ದೇವರ ವಿಗ್ರಹಗಳು ಎಲ್ಲವನ್ನು ದಾನಿಗಳ ಮುಖಾಂತರ ಆ ದಾನವನ್ನು ಕೊಟ್ಟಿರತಕ್ಕಂಥ ದಾನಿಗಳಿಗೆ ನಾನು ಈ ನಿಮ್ಮ ಪತ್ರಕರ್ತರ ಸಲುವಾಗಿ ಅವರಿಗೆ ನಾನು ವೈಯಕ್ತಿಕವಾಗಿಯೂ ನಮ್ಮ ಸಮಿತಿಯ ಸರ್ವ ಸದಸ್ಯರ ಪರವಾಗಿಯೂ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
25/3/2024ರವರೆಗೆ ಇಲ್ಲಿ ಅಷ್ಠಬಂಧ ಬ್ರಹ್ಮ ಕಲಶೋತ್ಸವ ನಡೆಯಲಿದೆ. ಇದರಲ್ಲಿ ವಿಶೇಷವಾದ ಕೆಲವು ಪೂಜೆಗಳಿದ್ದಾವೆ. ಭಕ್ತರು ಬಂದು
ಪೂಜೆಯ ಸೇವೆಯನ್ನು ಮಾಡಿ.
ಆ ಕಾರ್ಯಕ್ರಮದಲ್ಲಿ ಬಂದು ವಿಶೇಷ ಪೂಜೆಯನ್ನು ಮಾಡಿಸತಕ್ಕದ್ದು.
ಶ್ರೀ ಮಹಾವಿಷ್ಣು
ಬೇಗೂರು ಚೇನಿವಾಡ.
ದೇವಸ್ಥಾನ ಚೇನಿವಾಡ ಗ್ರಾಮದಲ್ಲಿದೆ. ಈ ಒಂದು ಗ್ರಾಮದಲ್ಲಿರತಕ್ಕಂಥ ಈ ಒಂದು ದೇವಸ್ಥಾನದ ವಿಚಾರವಾಗಿ ನಾಲ್ಕು ಮಾತಾಡಬೇಕು ಅಂತಿದ್ದೀನಿ. ಪತ್ರಕರ್ತರ ಮಿತ್ರರಿಗೆ ಮತ್ತು ಮಹಾಭಕ್ತಾದಿಗಳಿಗೆ, ಊರಿನವರಿಗೂ ನಿಮ್ಮ ಪತ್ರಕರ್ತರ ಮೂಲಕ ನಾವು ಒಂದು ಮನವಿಯನ್ನು ಸಹ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸ್ವಾಗತ. ನಿಂಗೆ ಮನಸ್ಸು ಬಂತು ಬಂದಿರಲ್ಲ, ದೇವಸ್ಥಾನ ಗ್ಯಾರಂಟಿ ತೊಂದರೆ ಇಲ್ಲ.
6 ಗಂಟೆ ಸ್ಟಾರ್ಟ್ ಮಾಡು.
ಈಗ ನೀನು ಅದರ ಬ್ಯಾನರ್ ಉಂಟಲ್ಲ, ನಂಗಡ ಬ್ಯಾನರ್ ಇಡ್ತೀನಿ.
6 ಗಂಟೆ ಸ್ಟಾರ್ಟ್ ಮಾಡು.
6 ಗಂಟೆಯಿಂದ
ಅಲ್ಲಲ್ಲ, 6 ಗಂಟೆ ಬಪ್ಪೋಣ ಜನ. 6 ಗಂಟೆ ಬಪ್ಪೋಣ ಜನ ದಾರು ಬಪ್ಪು ಒಂದು ಗಂಟೆ ತಂದೆ ಎಷ್ಟು ಗಂಟೆ ಬಪ್ಪು? 5 ಗಂಟೆ. ಕಾಯ್ದು ಎಣ್ಣೆ ಅಪ್ಪ ಹೋಗ್ತಾರೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.